ಫ್ರೆಂಡ್ಸ್, ಇವತ್ತು ಹಲಸಿನ ಹಣ್ಣಿನ ಪಾಯಸ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು 8ರಿಂದ 10 ಹಲಸಿನ ಹಣ್ಣಿನ ಸೊಳೆ ತಗೊಂಡಿದ್ದು. ಈಗ ಒಂದು 4-5 ಮಾತ್ರ ಇದೆ. ಫಸ್ಟ್ ಎಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದು. ಹೀಗೆ ಕಟ್ ಮಾಡೋದು, ಈ ಥರ ಕಟಿಂಗ್ ಇದಕ್ಕೆ ಹಾಕಿ ಹಾಕಿ ಈ ಥರ ಕಟ್ ಮಾಡಿ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಅಥವಾ ನೀವು ಸಣ್ಣ ಕಟ್ ಮಾಡಿದರೂ ಅಡ್ಡಿಲ್ಲ, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿದರೂ ಓಕೆ. ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದು ಒಂದು 8ರಿಂದ 10 ಸೊಳೆ ಇದೆ. ಇದಕ್ಕೆ 1 ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, 1 ಕಪ್ಪು ಬೆಲ್ಲ, ಒಂದು ಅರ್ಧ ಕಪ್ಪು ಸಣ್ಣ ರವೆ, ಉಪ್ಪಿಟ್ಟು ರವೆ, ಒಂದೆರಡು ಮೂರು ಏಲಕ್ಕಿ, ಒಂದೆರಡು ಏಲಕ್ಕಿ ಈ ಥರ ಸಿಪ್ಪೆ ತೆಗೆದಿಟ್ಕೊಂಡಿದ್ದು. ಕೊಳ್ಳಿಕ್ಕೆ ಒಂದು ಅರ್ಧ ಸ್ಪೂನು ತುಪ್ಪ ಹಾಕಿದ್ದು. ಇವಾಗ ರವೆ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದನ್ನು ರವೆ ಚೆನ್ನಾಗಿ ಹುರ್ಕೋಬೇಕು. ರವೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಲೀಟ್ರ್ ನೀರಾಗುವಷ್ಟು ಇಟ್ಟು ನೀರು ಕಾಯ್ಲಿಕ್ಕೆ ಇಟ್ಟಿದ್ದು. ಈಗ ಮಿಕ್ಸಿಗೆ ತೆಂಗಿನ ತುರಿ, ಏಲಕ್ಕಿ ಈಗ ನೈಸಾಗಿ ಪೇಸ್ಟ್ ಮಾಡ್ಕೊಬರ್ಬೇಕು. ಇದನ್ನು ಸ್ವಲ್ಪ ನೀರು ಹಾಕಬೇಕು. ಇವಾಗ ರವೆ ಹುರಿದ ಕಾವಲಿಗೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಕಟ್ ಮಾಡಿದ ಹಲಸಿನ ಹಣ್ಣಿನ ಪೀಸ್ಗಳನ್ನೆಲ್ಲ ಹುರ್ಕೋಬೇಕು. ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ತುಪ್ಪದಲ್ಲಿ ಹುರ್ಕೋಬೇಕು. ಇವಾಗ ಇದು ಹುರಿದಾಗಿದೆ. ಈಗ ನೀರು ಕುದೀತಾ ಇದೆ. ಇದೇ ನೀರಿಗೆ ಹುರಿದಂಥ ಹಲಸಿನ ಹಣ್ಣನ್ನು ಹಾಕಬೇಕು. ಇದೊಂದು 4ರಿಂದ 5 ನಿಮಿಷ ಇದನ್ನು ಬೇಯಬೇಕು, ಬೇಯಲಿಕ್ಕೆ ಬಿಡೋಣ. ಇವಾಗ ಸ್ವಲ್ಪ ಇದು ಕುದೀತಾ ಇದೆ. ಈಗ ಇದಕ್ಕೆ ಹುರಿದಂಥ ರವೆ ಹಾಕೋದು. ಹಾಕಿ ಚೆನ್ನಾಗಿ ಮಗ್ಸ್ತಾ ಇರಬೇಕು, ಇಲ್ಲದಿದ್ದರೆ ಗಂಟು ಗಂಟಾಗುತ್ತೆ. ಇದು ಹಾಕಿ ಒಂದು 2 ನಿಮಿಷದ ನಂತರ ಮಿಕ್ಸಿ ಮಾಡಿದ ಇದು ಕಾಯಿ ಹಾಲು, ತೆಂಗಿನಕಾಯಿ ತುರಿಯನ್ನು ಮಿಕ್ಸಿ ಮಾಡಿದ್ದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಒಂದು 2ರಿಂದ 3 ನಿಮಿಷ ಇದು ಕುದಿಲಿಕ್ಕೆ ಬಿಡಬೇಕು. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಈಗ ಇದಕ್ಕೆ ಇವಾಗ ಬೆಲ್ಲ ಹಾಕಬೇಕು. ಇದು ಹಲಸಿನ ಹಣ್ಣಿನ ಸೊಳೆನೂ ಸಿಹಿ ಇರುತ್ತೆ, ಮತ್ತು ಬೆಲ್ಲ ಹಾಕಿದರೆ ಬೆಲ್ಲ ನೋಡಿ ಹಾಕಬೇಕು, ಎಷ್ಟು ಬೇಕು ಅಷ್ಟೇ ಹಾಕಬೇಕು, ಇಲ್ಲಾಂದರೆ ಸಿಹಿ ಜಾಸ್ತಿ ಆಗಿಬಿಡುತ್ತೆ.
ಇದು ಕರಗ್ಲಿಕ್ಕೆ ಬಿಡಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು, ಒಂದು 2ರಿಂದ 3 ನಿಮಿಷ ಕುದಿಬೇಕು. ಇವಾಗ ಇದು ಚೆನ್ನಾಗಿ ಕುದ್ದಿದೆ, ಪಾಯಸ ರೆಡಿಯಾಗಿದೆ. ಹಲಸಿನ ಹಣ್ಣಿನ ಪಾಯಸ ರೆಡಿಯಾಗಿದೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ.